ಭಾರತೀಯ ಜನತಾ ಪಕ್ಷ ಸೋತಿದ ಮೇಲೆ ಮೋದಿ ಮತ್ತು ಅಮಿತ್ ಶಾ ಭಾಳ ಗರಂ ಆಗ್ಯಾರಂತ್ರಿ ಕರ್ನಾಟಕದವ್ರ ಮೇಲೆ. ಕರ್ನಾಟಕದವ್ರು ಅಂದ್ರೆ ಯಾರು ರೀ? ಭಾರತೀಯ ಜನತಾ ಪಕ್ಷದ ಏನು ನೇತೃತ್ವ ವಹಿಸಿ ಏನೇನೋ ಹೇಳಿ ನಾವು ಮತ್ತು ಸರ್ಕಾರಕ್ಕೆ ಬರ್ತೇವೆ ಅಂತೇಳಿ ಏನು ವಚನ ಕೊಟ್ಟು ಬಂದಿದ್ರಲ್ಲ, ಅವ್ರ ಮೇಲೆ ಭಾಳ ಗರಂ ಆಗ್ಯಾರಂತ್ರಿ. ಅದ್ರಾಗೂ ಮತ್ತು 50-60 ಸೀಟ್ ಮೈನಸ್ ಆಗ ಕಾರಣ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತು ಸಿ.ಟಿ. ರವಿ ಅಂತ್ರಿ. ಈಶ್ವರಪ್ಪನ ರಾದ್ದ ಅಂತ ನೋಡ್ಬೇಕಾಗಿತ್ತು ಮಾತಾಡೋ ಶೈಲಿ. ಯಡಿಯೂರಪ್ಪನಟ್ಟದ್ ನುಗ್ಗಿಸ್ಬಿಟ್ರು. ಯಡಿಯೂರಪ್ಪ ತನ್ನ ಮಗ ಒಂದು ಆರಿಸಿ ಬಂದ್ರೆ ಸಾಕತ್ತೇಳಿ ತನ್ನ ಮಗನಷ್ಟು ಆರಿಸಿ ಕಳಿಸಿಬಿಟ್ಟ. ಉಳ್ದಿದ್ದ ಕಡೆ ಎಲ್ಲೋ ತಿರುಗಾಡಿದ್ರು ಆ ಗಡಸ್ತನ, ಆ ಭಾಷಣ, ಸ್ಪೀಡ್ ಇತ್ತ ನೋಡ್ರಿ. ಇದು ಅಥಣಿಗೆ ಬಂದಾಗ ಭಾಷಣ ನೋಡ್ರಿ ಯಡಿಯೂರಪ್ಪಂದು, ಹುಬ್ಬಳ್ಯಾಗ ಸಹಿತ ಭಾಷಣ ನೋಡ್ರಿ. ಇದೆಲ್ಲ ವಿಚಾರ ಮಾಡಿ ಈಗ ಮೋದಿ ಭಾಳ ಗರಂ ಆಗ್ಯಾನತ್ರಿ ಈಗ ಕರ್ನಾಟಕದವ್ರ ಮ್ಯಾಗ. BJP ಯಾರ್ಯಾರು ಅದೇರಿ, ಏನೇನು ಲೀಡರ್ಗಳು, ಏನೇನು ಪಾರ್ಟಿ ಪರ್ಸೆಂಟ್ ಹಿಡ್ಕೊಂಡು ಏನೇನು ಅವಾಂತರ ಮಾಡ್ಯಾರಿ, ಇನ್ನು ಭಾಳ ದೊಡ್ಡ ನೇಗಲ ಹಚ್ಚಾವತ್ರಿ ಈಗ. ಅದರ ಸಲುವಾಗಿ ಕರ್ನಾಟಕದಾಗ ಈಗ ಯಾರು ಅವ್ರಿಗೆ ಫೈರ್ ಬ್ರ್ಯಾಂಡ್ ಬೆಂಕಿ ಮಾತದವ್ರು ಬ್ಯಾಡ್ರಿ, ಸೌಮ್ಯ ಸ್ವಭಾವದವ ಎಲ್ಲರ ಜೊತೆ ಹಚ್ಕೊಂಡು ಹೋಗುವಂಥ ವ್ಯಕ್ತಿ ಬೇಕಾಗ್ಯಾನ, ಅದನ್ನು ಹುಡುಕ್ಯಾಡಕತ್ತಾರ. ಹಂಗಾದ್ರೆ ಕರ್ನಾಟಕದಾಗ ಯಾರದಾರ್ರಿಪ್ಪ ಮೃದು ಸ್ವಭಾವದವರು? ಇದ್ರು ಜಗದೀಶ್ ಶೆಟ್ಟರ್ ಮತ್ತು ಲಕ್ಷ್ಮಣ ಸವದಿ, ಅವ್ರನ್ನೂ ಸಹಿತ ಅವಮಾನ ಮಾಡಿ ಓಡಿಸಿಬಿಟ್ರಿ. ಪಾಪ ಅವರ ಬೇರೆ ಪಕ್ಷಕ್ಕೆ ಹೋಗ್ಬೇಕಾತು, ಇಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ರಿ. ಈಗ ಏನೇನೋ ಟ್ರೋಲ್ ಮಾಡಿದ್ರಿ, ಏನೇನೋ ಬೆಂಕಿ ಹಂಚುವಂಥ ಮಾತು ಮಾತಾಡಿದ್ರಿ, ಎಷ್ಟೋ ವ್ಯಾಟ್ಸಪ್ ಗ್ರೂಪ್ನಾಗ ಏನೇನೋ ಹಳೆ ಇತಿಹಾಸಗಳು ತಿರುಚಿ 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 ಏನೇನೋ ಮಾಡೋಕೆ ಹೋದ್ರಿ. ಈಗ ಊರ್ನ ಹೊರಗೆ ಬಿತ್ತು ಮೋದಿ ಮತ್ತು ಅಮಿತ್ ಶಾ ಇದನ್ನೆಲ್ಲ ಹೇಳಿರ್ಕಿಲ್ರಿ, ಜಾತಿ ಜಾತಿ ಬೆಂಕಿ ಹಚ್ಚಿ ಜಗಳಾಡ್ರಿ ಅಂತ ಹೇಳಿ. ಇವರು ನಾವು ಹೀರೋ ಆಗಬೇಕು, ನೀ ಹೀರೋ ಆಗ್ಬೇಕು, ನಾ ಮಂತ್ರಿ ಆಗ್ಬೇಕು, ನಾ ಮೋದಿನ ಪ್ರೀತಿ ಗಳಿಸ್ಬೇಕು, ಅಮಿತ್ ಶಾನ ಬಾಜು ನಾ ಕೊಂಡ್ಬೇಕಂತೇಳಿ ಏನು ಜಿಗದಾಡ್ರು ಪುಣ್ಯಾತ್ಮರ. ಆದ್ರೆ ಮೂಲಿ ಗುಂಪಾದರು ಆ ಸಿಟಿ ರವಿನೂ ಮಕಾಡೆ ಮಲಗಿದ. ಈಗ ಸೈಲೆಂಟ್ ನೋಡ್ರಿ, ಬಸನಗೌಡ ಪಾಟೀಲ್ ಯತ್ನಾಳ್ದ ಸೈಲೆಂಟ್ ಅವಾಜ ಬಂದಾಗೈತಿ. ಯಾಕೆ ಅವಾಜ ಬಂದಾಗೈತಿ ಹೇಳ್ರಿ? ಈಗ ನಡಿಬೇಕ್ರಲ್ಲ ಆಟ, ಸರ್ಕಾರ ಬೇರೆ ಐತಿ, ಅವಾಗೇನೋ ನಡೀತು. ಆದ್ರೆ ಸಿಟಿ ರವಿ ದಕ್ಷಿಣ ಭಾಗದಿಂದ, ಉತ್ತರ ಕರ್ನಾಟಕದಿಂದ, ಬಸನಗೌಡ ಪಾಟೀಲ್ ಯತ್ನಾಳದಿಂದ 50ರಿಂದ 60 ಸೀಟ್ ಮೈನಸ್ ಅದು 115 120 ಬರ್ತಿದ್ದು ಅಂಥೇಳಿ ಚಾನಲ್ದವರು ಲಬ ಲಬ ಹೊಯ್ಕೊಂಡ್ರಿ. ಚಾನಲ್ಗಳದವ್ರು ಗೊತ್ತಾರಲ್ಲ, ಅವ್ರ ಜೊತೆ ಮತ್ತು ಅವ್ರ ಜೊತೆನೇ ಬ್ಯಾಟಿಂಗ್ ಮಾಡ್ಬೇಕ್ರಲ್ಲ ಅವ್ರ. ಈಗ ಅಂಥವ್ರು ಹೋಗಿ ಹೋಗಿ ಮತ್ತೆ ಈಗ DK Shivakumar ಕಡೆ ಹೋಗಿ ಭೇಟಿಯಾಗಕತ್ತಾರ ನೋಡ್ರಿ ಹೆಂಗೈತಿ. ನಿಜವಾಗಿ ಯಾರು ಕಾಂಗ್ರೆಸ್ಸದ ನಿಜಾಂಶ ಮತ್ತು ಸತ್ಯಾಂಶ ಹೇಳಿ ಎಷ್ಟು ಮಂದಿ ಇವತ್ತು ಕರ್ನಾಟಕ ರಾಜ್ಯದ ಚಾನಲ್ಗಳ ನಿಜಾಂಶ ಸತ್ಯಾಂಶ ಹೇಳಿದರು, ಕಾಂಗ್ರೆಸ್ ಹಿಂಗೆ ಮಾಡಿರ್ಕಿಲ್ಲ ಹಿಂಗೆ ಮಾಡಿತ್ತು, BJP ಹಿಂಗೆ ಮಾಡಿತ್ತು ಹಿಂಗೆ ಮಾಡಿರಕ್ಕಿಲ್ಲ ಅಂಥೇಳಿ ಸತ್ಯವಾದ ವಿಷಯಗಳನ್ನು ಯಾರು ಹೇಳಿದರು ಅವರು ಹೋಗಿ ಭೇಟಿ ಆಗಲಿಲ್ಲ ರೀ. ಅವ್ರಿಗೆ ಯಾಕೆ ಅಂಜಿಕೆ ಐತ್ರಿ ನೇರವಾಗಿ ಮಾತಾಡೋರು ಅವ್ರು. ಈಗ ನೋಡ್ರಿ DK Shivakumar ಮನೆಗೆ ಯಾರ್ಯಾರು ಹೋಗ್ಯಾರ ಅನ್ನೋದು ಫೋಟೋಗಳು ಹೆಂಗೆ ಹರಿದಾಡಕತ್ತಾವ. DK Shivakumar page ತೆಗೆದು ನೋಡ್ರಿ, DK Shivakumar ಅಂತ ಹೊಡೀರಿ, ಈ ಎಲ್ಲಾನ ಬರ್ತಾವೆ. ಇವರ ಸ್ವತಃ ಬೆಂಕಿಗತೆ ಮಾತಾಡಿ ಇನ್ನೂ 60-70 BJP seat ಗೆದ್ದಿರ್ಕಿಲ್ಲ, 120ರಲ್ಲಿ ಮುಂದು 130ರಲ್ಲಿ ಮುಂದು ಅಂತೇಳಿ ಎಷ್ಟು ಅವಾಜ್ ಹಾಕಿರು. ಆದ್ರೆ ಸೋಷಲ್ ಮೀಡಿಯಾ ಇವತ್ತು ಕೈ ಹಿಡ್ದೈತಿ. ಇದೇ ಕಾಂಗ್ರೆಸ್ ಪಕ್ಷಕ್ಕೆ ನೆನಪಿಟ್ಕೋಬೇಕು. ಈ ಸಿದ್ದರಾಮಯ್ಯ ಮಾತಾಡಿದ್ದು ಯಾರು ಹಾಕ್ತಿರ್ಕಿಲ್ಲ, DK Shivakumar ಮಾತಾಡಿದ್ದು ಯಾರು ಹಾಕ್ತಿರ್ಕಿಲ್ಲ. ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಲೀಡರ್ಗಳು ಏನೇನು ಮಾತಾಡ್ತಿದ್ರು, ಕಾಂಗ್ರೆಸ್ ಸಿದ್ಧಾಂತ ಯಾರು ಹೇಳ್ತಿದ್ರು, ಅದನ್ನು ಯಾರೂ ನ್ಯಾಷನಲ್ ಆಗಲಿ ಇಂಟರ್ನ್ಯಾಷನಲ್ ಚಾನಲ್ದವ್ರು ಹಾಕ್ತಿರ್ಕಿಲ್ಲ. ಇವತ್ತು ಅದನ್ನು ತಿಳ್ಕೊಬೇಕು. ಸರ್ಕಾರ ಆಡಳಿತಕ್ಕೆ ಬಂದೈತಿ, ಯಾರು ನಿಮ್ಮ ಪರವಾಗಿ ನಿಜಾಂಶ ಹೇಳ್ಯಾರ, ನಿಮ್ಮ ಪರವಾಗಿ ಅಂದ್ರೆ ನೀವೇ ಭಾಳ ವೈಭವಪೂರಿತವಾಗಿ ಹೇಳಿದ್ದಲ್ಲ, ನೀವು ಮಾಡಿದಂಥ ಘಟನೆ, ಸ್ವಾಭಿಮಾನ, ಭಾವ್ಯಕತೆ, ನೀವು ಹೆಂಗೆ ಸರ್ಕಾರ ನಡೆಸ್ತಿದ್ರಿ ಅದನ್ನು ಯಾರು ಹೇಳಿದರು ಅಂಥವ್ರನ್ನ ಗುರ್ತ ಮಾಡ್ರಿ. ಸಿದ್ದರಾಮಯ್ಯ ಮತ್ತು DK Shivakumar. ಸಿದ್ದರಾಮಯ್ಯಾಗ ಭಾಳ ಐತ್ರಿ ಬುದ್ಧಿ. ಸಿದ್ದರಾಮಯ್ಯ ಅಂತಾತ್ರಾಗ ಎತ್ತಿದ ಕೈ. ನಮ್ಮ ಕಡೆ ನಮಗೆ ಯಾರ ಪರವಾಗಿ ನಮ್ಮ ಸರಿಯಾದ ಮಾಹಿತಿ ನಮ್ಮ ಪಕ್ಷದ ಯಾರಿಗೆ ಹೇಳ್ಯಾರೋ ಅವ್ರಿಗೆ ಮಾತ್ರ ಮನ್ನಣೆ ಕೊಡ್ತಾರೆ. ಈಗ DK ಶಿವಕುಮಾರ್ನ ಮನೆಗೆ ಯಾಕೆ ಹೊಂಟಾರ್ರಿ ಇವ್ರ ಅಂದ್ರೆ ಬೆಕ್ಕಿಗೆ ಗಂಟೆ ಕಟ್ಟವ್ರು ಯಾರು ಅನ್ನೋ ಪರಿಸ್ಥಿತಿ ಆತಲ್ರಿ. ದೊಡ್ಡ ದೊಡ್ಡವ್ರು ಹೊಂಟಾರ್ರಿ, ಅದು ಬೆಳ್ಳಂ ಬೆಳಗ್ಗೆ ತುಡಲು ಭೇಟಿಯಾಗಿ ಹೊಂಟಾರ. ಈಗ ಅವ್ರು ಭೇಟಿ ಆಗೋದು, DK ಶಿವಕುಮಾರ್ನ ಕೂತು ಪೋಸ್ ಕೊಡೋದು, ಇನ್ನು ಮತ್ತೆ ಕುಣಿಕಿ ಹಾಕೋದು, ಇವೆಲ್ಲ ವಿಚಾರಗಳು ಮಾಡಬೇಕು. ಆದ್ರೆ ಈಗ ಮೋದಿ ಮತ್ತು ಅಮಿತ್ ಶಾ ಕರ್ನಾಟಕದಾಗ ಭಾರತೀಯ ಜನತಾ ಪಕ್ಷದ ದಕ್ಷಿಣ ಭಾಗದ ಹೆಬ್ಬಾಗಿಲು ಬಂದ್ ಮಾಡಿರಿ, ಯಡಿಯೂರಪ್ಪನ ಮೂಲೆ ಗುಂಪು ಮಾಡಿರಿ. ಯಡಿಯೂರಪ್ಪ ಇರ್ತಿದ್ರಂದ್ರೆ ಇವತ್ತು ಒಂದು 100-120 ಮ್ಯಾಜಿಕ್ ದಾಡ್ತಿತ್ತು. ಆದ್ರೆ ಅವ್ರನ್ನ ಮೂಲೆ ಗುಂಪು ಮಾಡಿರಿ, ನನ್ನ ಮಗ ಒಂದು ಆರಿಸಿ ಬಂದ್ರೆ ಸಾಕಂತೇಳಿ ಅವರು ತಮ್ಮಷ್ಟಕ್ಕೆ ತಾವು ಉಳಿದ್ರು, ಎಲ್ಲಿಯೂ ಅಡ್ಡಾಡಲಿಲ್ಲ. ರಥಯಾತ್ರೆ ಮಾಡ್ತಾನಂದ್ರು ಮೈಸೂರಿಂದ ಬೀದರ್ವರೆಗೆ, ಜನಜಾಗೃತಿ ಯಾತ್ರೆ ಮಾಡ್ತಾನಂದ್ರು, ಎಲ್ಲಿಯೂ ಮಂದ್ಯ ಕೂಡಲಿಲ್ಲ, ಕುರ್ಚೆ ಖಾಲಿ ಅದು. ಯಾಕಂದ್ರೆ ನೀವು ಮಾಡಿದ್ದು ಅವಾಂತರಗಳು. ಕೇವಲ ನೀವೇನು ಮಾಡಿದಿರಿ, ದ್ವೇಷ ರಾಜಕಾರಣ ಮಾಡಿದಿರಿ. ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಬಿಟ್ಟರೆ ಬೇರೆ ಯಾವುದೂ ಏನೂ ಮಾಡಲಿಲ್ಲ. ಈಗ ನೋಡ್ರಿ, ಎರಡು ಸೌಹಾರ್ದತೆಯಿಂದ ಎಲ್ಲರೂ ಕರ್ನಾಟಕ ರಾಜ್ಯಾದ್ಯಂತ ಎರಡು ಚಂದಂಗಿ ಶಾಂತ ಮಳೆ ಬರಾಕತೈತಿ, ತಂಪಾಗಾಕತೈತಿ, ಎಷ್ಟು ಸೌಹಾರ್ದತ ವಾತಾವರಣ ಬರಾಕತೈತಿ. ಹಬ್ಬ ಹರಿದಿನಗಳು ಎಲ್ಲರೂ ಇನ್ನು ಸಮ್ಮೇಳನ ಆಗಿ ಮಿಲನ ಆಗಿ ಮಾಡೋದ್ರಿ. ಇನ್ನು ಗರ್ಮ ಗರ್ಮ ಮೋದಿ ಮತ್ತು ಅಮಿತ್ ಶಾ ಯಾವ ಕ್ರಮ ತಗೋತಾರೋ, ಮೊದಲ ಕ್ರ್ಯಾಕ್ ಇದ್ದಂಗೆ ಅವರ ಯಾವುದೇ ಒಮ್ಮೆ ಮನಸ್ಸು ಪಟ್ಟರು ಅವ್ರನ್ನ ಬಿಡುವುದಿಲ್ಲ. ಅನೇಕ ಉದಾಹರಣೆಗಳದಾವು ಕರ್ನಾಟಕದಾಗ ಆಗಿದ್ದು, ಯಾರನ್ನ ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಇನ್ನು ಕರ್ನಾಟಕದಾಗ ಭಾರತೀಯ ಜನತಾ ಪಕ್ಷ ಹಾಳು ಮಾಡಿದರೆ ಯಾರು, ಭಾರತೀಯ ಜನತಾ ಪಕ್ಷ ಮಗಲ ಮುರಿದ್ರೆ ಯಾರು, ಭಾರತೀಯ ಜನತಾ ಪಕ್ಷ 65ಕ್ಕೆ ನಿಂದ್ರದು ಯಾರಿಂದ ಆತು ಅನ್ನೋದು ಭಾಳ ಕೆಟ್ಟ ವರದಿ ತೆಗೆದಾರ. ಹಂಗಾದ್ರೆ ಕರ್ನಾಟಕ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷನ ಮೊದಲು ಬದಲು ಮಾಡ್ಬೇಕು. ಮಾತಾಡೋಕೆ ಬರಂಗಿಲ್ಲ, ಏನೇನೋ ಮಾತಾಡಿತ್ತು ಪುಣ್ಯಾತ್ಮ, ಅದು ಯಾರ್ಯಾರೋ ಏನೇನೋ ಮಾತಾಡ್ಕೋತ ಹೋದ್ರೆ ಅವ್ರನ್ನೆಲ್ಲ ಇನ್ನು ತೆಗೆಯುವ ಸಲುವಾಗಿ ಭಾವ್ಯಕತೆ ಸಂಕೇತ ಯಾರು ಸಾರ್ತಾರ, ಎಲ್ಲರ ಜೊತೆ ಯಾರು ಕೂಡಿರ್ತಾರ ಅಂಥವ್ರಿಗೀಗ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಕ್ಷದ ಉಸ್ತುವಾರಿ ಕೂಡ ಅವ್ರದಾರ, ವಿರೋಧ ಪಕ್ಷದ ನಾಯಕ ಸ್ಥಾನ ಸಹಿತ ಕೂಡ ಅವ್ರದಾರ. ಇನ್ನೂವರೆಗೆ ಕೊಟ್ಟಿಲ್ಲ.
ಯಾಕೆ ಕೊಟ್ಟಿಲ್ಲ ಅಂದ್ರೆ ಭಾಳ ಗರಂ ಆಗ್ಯಾರ. ಮುಂಬರುವ ಇನ್ನು ಅಲ್ಲಿ ಬೇರೆ ರಾಜ್ಯದ ಚುನಾವಣೆದಾಗೂ ಸಹಿತ ಬಹಳ ಕೆಟ್ಟ ಪರಿಣಾಮ ಬೀರುದ. ಅದರ ಸಲುವಾಗಿ ಮೋದಿ ಏನು ಒಂದೊಂದು ಒಂದೊಂದು ಬಾಗಿಲುಗಳು ಬಂದಾದವು ಅಂದ್ರೆ ಅದರ ಸಲುವಾಗಿ ದ್ವೇಷ ರಾಜಕಾರಣ ಮತ್ತು ಜಾತಿ ರಾಜಕಾರಣ ಯಾರು ಮಾಡ್ತಾ ಇದ್ದಾರೆ ಅವರಿಗೆ ಸರಿಯಾದ ಬುದ್ಧಿ ಕಲಿಸಿದಂಥ ಕರ್ನಾಟಕದ ಮಹಾನ ಜನತೆಗೆ ಅಭಿನಂದನೆಗಳು ಎಲ್ಲರೂ ಸಲ್ಸಾಕತ್ತಾರ. ಸಾಹಿತಿಗಳು ಪಠ್ಯಪುಸ್ತಕ ನೋಡ್ರಿ, ಮಧು ಬಂಗಾರಪ್ಪ ತೆಗೆದು ನೋಡಿದ ಮೇಲೆ ಎಲ್ಲ ಅಲ್ಲಿ ಹೆಗಡೆವಾರ ಸಾವರ್ಕರ್ ಪಠ್ಯಪುಸ್ತಕ ಬಂದಾವ್ರಿ. ಹಳಿ ಇತಿಹಾಸಗಳು ಅದು ತಿರುಚಿ ಒಗದ ಬಿಟ್ರೆ. ಈಗೆಲ್ಲ ಮತ್ತು ಹೊಸ ಪಠ್ಯಪುಸ್ತಕ ಅಂದ್ರೆ ಮಕ್ಕಳು ಏನು ಅದನ್ನು ಓದಬೇಕು ಇದನ್ನು ಓದಬೇಕು ಕನ್ಫ್ಯೂಸ್ ಆಕೈತಿ. ಇನ್ನು ಅವ್ರಿಗೆ ಯಾವ ರೀತಿ ಏನು ವಿದ್ಯೆ ಕಲಿಸ್ತಾರೋ ತಿಳಿಯುವತ್ತೋ, ಅವ್ರು ಬಂದದ್ದು ಇವ್ರು ರದ್ದು ಮಾಡೋದು, ಇವ್ರು ಬಂದದ್ದು ಅವ್ರು ರದ್ದು ಮಾಡೋದು. ಈಗ 5 ಗ್ಯಾರಂಟಿ ಸಲುವಾಗಿ ಹೇಳ್ತೀನಿ. 5 ಗ್ಯಾರಂಟಿ ಸಲುವಾಗಿ ವಚನ ಕೊಟ್ಟಿದ್ದು ಕರೆಕ್ಟ್ ಐತಿ, ಹ್ಯಾಂಡ್ಬಿಲ್ ಹಾಕಿದ್ದು ಕರೆಕ್ಟ್ ಐತಿ, ಸೋಷಿಯಲ್ ಮೀಡಿಯಾದಾಗ ಹರಿದಾಡಿದ್ದು ಕರೆಕ್ಟ್ ಐತಿ. ಆ 5 ಗ್ಯಾರಂಟಿ ಸಲುವಾಗಿ ಎಲ್ಲ ರೀತಿಯ ವ್ಯವಸ್ಥೆ ಮಾಡ್ಕೊಳತ್ತಾರ. ತಡ ಹಾಕಿರಿ ಆಗುತ್ತೆ, ಒದರಾಕತ್ತಿರಲ್ಲ, ತಡ ಆಗೋದ್ರಲ್ಲ. 9 ವರ್ಷ ಆತ್ರಿ, ಏನು ಮಾಡ್ಯಾರಿ? 15 ಲಕ್ಷ ಇವೆಲ್ಲ ಮತ್ತೆ ಕೇಳ್ಕೊತ್ಕೊಂಡು ಬೇಕು. 2 ಕೋಟಿ ನಿರುದ್ಯೋಗಿಗಳಿಗೆ ಉದ್ಯೋಗ. ನೀವೆಷ್ಟು ಆತುರ ಪಡಾಕತ್ತಿರಲ್ಲ ಅಷ್ಟು 9 ವರ್ಷದಿಂದ ತಾಳ್ಮೆ ವಹಿಸ್ಯಾರ. 9 ದಿವ್ಸ ನಿಮಗೆ ತಾಳ್ಮೆ ಆಗುವಾತ್. ಇನ್ನು ಶುಭದ ಶುಕ್ರವಾರ, ಇನ್ನು 2-3 ದಿವ್ಸನಾಗ 5 ಗ್ಯಾರಂಟಿ ಘೋಷಣೆ ಆಗ್ತಾವ. ಕರ್ನಾಟಕ ರಾಜ್ಯದ ಜನತೆ ನೆಮ್ಮದಿಯಾಗಿ ಬದುಕೋದು, ಶಾಂತತೆಯಿಂದ ಬದುಕೋದು ಸಿದ್ದರಾಮಯ್ಯ ಮತ್ತು DK ಶಿವಕುಮಾರದ ಗುರಿ ಐತಿ. ಹಾಗಾದ್ರೆ ಕನ್ನಡ ನಂಬರ್ 1 ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಕಡಕ ಜವಾರಿ ಕಾಕನ ಸುದ್ದಿ ನೋಡಿ ಯಾವ ರೀತಿ ಅನಿಸಿಕೆ ತಿಳಿಸ್ತೀರಿ. ಇನ್ನು ಕರ್ನಾಟಕ ರಾಜ್ಯಾದ್ಯಂತ ಇನ್ನು ಮತ್ತೆ ನಮ್ಮ ಪಯಣ ವಿಧಾನಸೌಧತ್ತಾಗ್ತೈತಿ. ಪ್ರತಿಯೊಂದು ಮಂತ್ರಿಗಳ ಡಿಬೇಟ್ ಮಾಡ್ತೀನಿ, ಪ್ರತಿ ಮಂತ್ರಿಗಳದ ಎಲ್ಲ ಪ್ರತಿಯೊಂದು ಸಂದರ್ಶನ ಮಾಡ್ತೀನಿ. ಯಾವ ಮಂತ್ರಿಗಳ ಜೊತೆ ಯಾವುದೇ ನಿರ್ಬಿಡ ಇಲ್ಲದೆ ನೇರ ನೇರ ಸಂದರ್ಶನ ಮಾಡ್ತೀನಿ. ಹಾಗಾದ್ರೆ ಫಾಲೋ ಮಾಡ್ತೀರಿ. ಮತ್ತು ಬೇರೆ ಸುದ್ದಿ ಹಂಗೆ ಬರ್ಲಪ್ಪ. ನಮಸ್ಕಾರ.